ನೋಡಿ ಫ್ರೆಂಡ್ಸ್, ಇವತ್ತು ನಮ್ಮ ಫಾರಮಲ್ಲಿ ಲಿಫ್ಟಿಂಗ್ ಮಾಡ್ತಿದ್ದಾರೆ ಕೋಳಿನ. ಸೊ ಇವತ್ತಿಗೆ ನಮ್ಮ ಫಾರಮಲ್ಲಿರೋ ಕೋಳಿಗೆ ನಲವತ್ತೆರಡು ದಿವಸ ಆಗಿದೆ. So average two point four plus ಬರಬೇಕು ಅಂತ ಹೇಳಿದ್ರಲ್ವ, ಸೊ ಬರ್ತಾಯಿದೆ, ಟೂ ಪಾಯಿಂಟ್ ಫೋರ್ ಬರ್ತಾಯಿದೆ. ಸೊ ಇನ್ನೂ ಒಂದು ಮುನ್ನೂರು ಕೋಳಿ ಬಿಟ್ಟಿದ್ದಾರೆ. ಸೊ ಇವತ್ತು ನೈಟು ಇಲ್ಲ ನಾಳೆ ನೈಟು ಬಂದು ಎತ್ಬಿಡ್ತಾರೆ. ಸೊ ಹಾಗೆ ನೋಡ್ಕೊಳ್ಳಿ, ಎಂಟಿ ಕ್ರೈಟು ವೆಯ್ಟ್ ಹಾಕ್ತಾಯಿದ್ದಾರೆ. ಸೊ ಈಗ ಎಲ್ಲ ಎಲೆಕ್ಟ್ರಿಕಲ್ ಸಿಸ್ಟಮ್ ಬಂದ್ಬಿಟ್ಟಿದೆ. ಫಸ್ಟು ವೈಟ್ ಹಾಕಿ ಅದನ್ನು ಬುಕ್ಕಲ್ಲಿ ಬರೆದು ಆಮೇಲೆ ಡಿ ಸಿಗೆ ಎಂಟ್ರಿ ಮಾಡ್ತಿದ್ರು. ಸೊ ಇವಾಗ ಹಂಗೆಲ್ಲ ಏನಿಲ್ಲ, ನಮ್ಮದೆಲ್ಲ ತುಂಬ ಅಪ್ಡೇಟ್ ಆಗಿದೆ. ನೋಡಿ, ಸ್ಕೇಲಲ್ಲಿ ಹಾಕಿರೋದನ್ನು ಎಂಟಿ ವೆಯ್ಟು ಫಸ್ಟು ಸೂಪರ್ವೈಸರ್ ಹತ್ರ ಡಿವೈಸ್ ಇಟ್ಕೊಂಡಿರ್ತಾರೆ, ಲಿಫ್ಟಿಂಗ್ ಸೂಪರ್ವೈಸರು. ಸೊ ಅವ್ರ ಮೊಬೈಲ್ಗೆ ಚಕ್ಕದ ಮೆಸೇಜ್ ಹೋಗುತ್ತೆ, ನೋಟಿಸು. ಸೊ ಅಲ್ಲಿ ನೋಡ್ಕೊಂಡು ನೋಡ್ಕೊಂಡು ಅವರು ಎಂಟ್ರಿ ಮಾಡಿ ಬರ್ಕೋತಾರೆ. ನೋಡಿ, ಸೌಂಡ್ ಬಂದಿದೆ. ಸೊ ಅದೇ ಥರ ಎಲ್ಲ ತುಂಬ ಅಪ್ಡೇಟ್ ಆಗ್ತಾಯಿದೆ. ಸೊ ಈಗ ಎಲ್ಲ ಎಂಟಿ ಕ್ರೇಟ್ ಎಲ್ಲ ಎತ್ತಿ ಹಾಕಿದ್ಮೇಲೆ ಕೋಳಿನ ಫಾರಮ್ ಒಳಗೆ ಹೋಗಿ ಎಲ್ಲ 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 ಕೋಳಿನ ಸಹ
ర్యాక్ పెట్టింది, ర్యాక్ వేసుకున్నాను ఎత్తుకోదన్నారా?
ಡಬ್ಬಲ್ಲಿ ಹಾಕ್ತಾರೆ. ಆಮೇಲೆ ಒಂದು ಶೀಟ್ ಹಾಕಿ ಶೀಟ್ ಹಾಕಿದ್ದು ಎಲ್ಲ ಒಂದು ಇಟ್ಟು ಒಂದು ಟೈಟಾಗಿ ಕೋಳಿ ಹಾಕಿ ಎಲ್ಲ ಹಾಕಿ ಬರ್ತಾರೆ, ಮಾಡ್ತಾರೆ. ಸೊ ಒಂದು ಇಪ್ಪತ್ತು ಇಪ್ಪತ್ತ್ಮೂರು ವೈಟ್ ಹಾಕಿ ಆ ಕೋಳಿನೆಲ್ಲ ಮಿನಿಮಮ್ ಒಂದು ಐದು ನಿಮಿಷದಲ್ಲಿ ಎತ್ಕೊಬಂದು ಎಲ್ಲ ತೋರಿಸಿ ಈ ಥರ ಮಾಡ್ತಾರೆ. ಸೊ ಕೋಳಿ ಹಾಕಿ ಮತ್ತೆ ಸ್ಕೇಲ್ ಹಾಕಿ ಎಷ್ಟೊತ್ತು ಎಂಟಿ ಆಗಿದೆ ಇವಾಗ ಲೋಡ್ ಮಾಡ್ತಾರೆ. ಲೋಡ್ ಎಲ್ಲ ಹಾಕಿ ವೆಯ್ಟ್ ಹಾಕ್ತಾರೆ. ಲೋಡ್ ಹಾಕಿರೋದೆಲ್ಲ ಮತ್ತು ಎಂಟಿದು ಮೈನಸ್ ಮಾಡಿದ್ರೆ ನಮ್ಗೆ ಒಂದು ರೇಟ್ ಬರುತ್ತೆ ನಮ್ಮ ಬರ್ಡ್ಸ್ ರೇಟಲ್ಲಿ. ಸೊ ಅದೆಲ್ಲ ಈ ಡಿವೈಸಲ್ಲಿ ಆಟೋಮೆಟಿಕ್ಕಾಗಿ ಎಂಟ್ರಿ ಆಗುತ್ತೆ, ನೋಡ್ಕೊಳ್ಳಿ. ಸೊ ಅವರು ಅದನ್ನು ನೋಡಿ ಒಂದು ಡಿ ಸಿಯಲ್ಲಿ ನಮಗೆ ಶೀಟ್ ಹಾಕಿ ಕೊಡ್ತಾರೆ. ಸೊ ಕಂಪ್ನಿ ನಮಗೊಂದು ಕಡೆಗೆ ಅವ್ರಿಗೆ. ಸೊ ಈ ಥರ ಪ್ರೋಸೆಸ್ ನಡೆಯುತ್ತೆ. ಸೊ ಹಾಗೆ ಈ ದೊಡ್ಡ ಗಾಡಿಗಳೆಲ್ಲ ಸಹ ಹಾಕೊಂಡಿದ್ದಾರೆ. ಒಂದೇ ದಿನಕ್ಕೆ ಎಲ್ಲ ಆಲ್ಮೋಸ್ಟ್ ಲಿಫ್ಟಿಂಗ್ ಮಾಡಿಬಿಡ್ತಾರೆ. ಐದು ಸಾವಿರ ಕೋಳಿ ಮೇಲಿದ್ದರೆ. ಯಾವುದೋ ಒಂದೊಂದು ಗಾಡಿ ಕೈ ಎತ್ಬಿಟ್ರೆ ಮಾತ್ರ ಆರ್ಡರು ಕಮ್ಮಿ ಇದ್ದರೆ ಈ ಥರ ಒಂದು ಮುನ್ನೂರು ನಾನ್ನೂರು ಕೋಳಿ ಬಿಟ್ಬಿಡ್ತಾರೆ. ಇಲ್ಲಾಂದರೆ ಎಲ್ಲ ತುಂಬ ಖಾಲಿ ಆಗಿಬಿಡ್ತಾರೆ ಒಂದೇ ದಿನಕ್ಕೆ. ಸೊ ಹಾಗೆ ನಮ್ಗೆ ಇದೇ ಥರ ಎಲ್ಲ ಸೌಲಭ್ಯನೂ ಕಂಪ್ನಿ ಕಡೆಯಿಂದ ಸಿಗುತ್ತೆ. ನಮ್ಗೆ ಏನಿದ್ರು ಶೆಡ್ ಹಾಕಿ ತಗೊಬರೋದು, ನಾವು ವರ್ಕ್ ಮಾಡೋದು ಅಷ್ಟೇ ನಮ್ಮ ಕೆಲಸ. ನಲವತ್ತೈದು ದಿನ ಕೋಳಿ ಮೇಲೆ ಮಾಡಿ ಹಾಕಿದ್ರೆ ಸ್ಕೇಲ್ ಮುಖಾಂತರ ಒಂದು ರೇಟ್ ಏನಿಲ್ಲ ಅದು ಸ್ಕೇಲ್ ಮಿನಿಮಮ್ ಆರು ರೂಪಾಯಿಂದ ಹತ್ತು ಹನ್ನೆರಡು ರೂಪಾಯಿವರೆಗೂ ಬೀಳುತ್ತೆ. ಹಾಗೆ.
ಮಾಡಿದ್ರೆ ಹಂಗೆ ಚೆನ್ನಾಗಿ
ಸ್ವಲ್ಪ ಹಿಂದಕ್ಕೆ ಬಂದು ಹಂಗೆ ಕೋಳಿ ಹೊಡೀರಿ.
ಸ್ವಲ್ಪ ಗಾಡಿ
ಸ್ವಲ್ಪ ಹಿಂದಕ್ಕೆ ಬಂದು பின்னாடி வந்து அப்புறம் கோழிಗೆ அடிச்சுக்கோங்க.
ಕೋಳಿಗೆ
வேணாவா? சரி சரி.
ಕೋಳಿಗೆ ನೀರು ಹಾಕ್ಬೇಕು ಅಂತ ಲೈಟ್ ಆನ್ ಮಾಡಿ ಮತ್ತೆ ಕೋಳಿಗೆ ನೀರು ಹಾಕ್ಬೇಕಾದ್ರೆ ಗಾಡಿನ ಸಹ ಸೊ ಈಗ ಒಂದು ಗಾಡಿ ಎರಡು ಗಾಡಿ ಲೋಡ್ ಆಯಿತು, ಸೊ ಈ ಥರ.